ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕೃಪಾ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Kanya lagnadವರಿಗೆ ಹಣಕಾಸಿನ ಸಮಸ್ಯೆಗೆ ಪರ್ಮನೆಂಟ್ ಆಗಿರುವಂತಹ ಪರಿಹಾರ. ನೀವೇನು ಮಾಡಬೇಕು ಅಂತಂದರೆ, Kanya lagnadವರು ಮೊದಲನೇ ಬಾರಿಗೆ ಶುಕ್ರವಾರ ದಿನ ಚಂದ್ರ ಹೋರೆ ಅಂತ ಬರುತ್ತೆ. ಆ ಚಂದ್ರ ಹೋರೆಯಲ್ಲಿ ನೀವೇನು ಮಾಡಬೇಕು ಅಂತಂದರೆ ದೇವಿಯ ದೇವಸ್ಥಾನಕ್ಕೆ ಹೋಗ್ಬೋದು. ನಿಮ್ಮ ಅಕ್ಕಪಕ್ಕದ ದೇವಿಯ ದೇವಸ್ಥಾನಕ್ಕಾದರೂ ಹೋಗ್ಬೋದು, ಅಥವಾ ನಿಮ್ಮ ಗ್ರಾಮ ದೇವರ ದೇವಸ್ಥಾನಕ್ಕಾದರೂ ಹೋಗ್ಬೋದು, ನಿಮ್ಮ ಕುಲದೇವರ ದೇವಸ್ಥಾನಕ್ಕಾದರೂ ಹೋಗ್ಬೋದು. ಒಟ್ಟಿನಲ್ಲಿ ದೇವಿಯ ದೇವಸ್ಥಾನವೇ ಆಗಿರಬೇಕು. ಹೋಗ್ಬಿಟ್ಟು ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ನಾಣ್ಯಗಳು ಅಥವಾ ಹಣ ಅಂತ ಏನಿದೆ ಅದನ್ನು ತೆಗೆದ್ಬಿಟ್ಟು ಹುಂಡಿಯಲ್ಲಿ ಹಾಕಬೇಕು. ಮನಸಾರೆ ಬೇಡ್ಕೊಂಡು ಹುಂಡಿಯಲ್ಲಿ ಹಾಕಬೇಕು. ಏನು ಮೇಡಮ್, ನಾನೇ ತೊಂದರೆಯಲ್ಲಿದ್ದೀನಿ, ನನಗೆ ಮತ್ತೆ ದೇವ್ರಿಗೆ ಹುಂಡಿಗೆ ಹಾಕಕ್ಕೆ ಹೇಳ್ತಾರೆ. 50 ಪೈಸೆನೇ ಹಾಕಿ, 1 ರೂಪಾಯಿನೇ ಹಾಕಿ, 10 ರೂಪಾಯಿನೇ ಹಾಕಿ, ಎಷ್ಟಾದರೂ ಹಾಕ್ಬೋದು. ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾ ಹೋಗ್ಬೋದು. ಆ ನಂತರದಲ್ಲಿ ನೀವು ನೇರವಾಗಿ ನೀವೇನು ಮಾಡಬೇಕು, ಮನೆಗೆ ಬರಬೇಕು. ಮನೆಗೆ ಬಂದು ರೋಸ್ ಕಲರ್ ತಪ್ಪಿದರೆ ಸ್ಯಾಂಡಲ್ ಕಲರ್ ಅಂತ ನಾವೇನು ಹೇಳ್ತೀವಿ ಬಟ್ಟೆ, ಆ ಕಲರ್ ಬಟ್ಟೆಯಲ್ಲಿ ನೀವು ಏನು ಶುದ್ಧವಾಗಿ ತೊಳೆದು ಕ್ಲೀನಾಗಿರಬೇಕು. ಮನೆಯಲ್ಲಿದ್ದರೆ ಉಪಯೋಗಿಸೋದು ಬೇಡ, ಫ್ರೆಶ್ ಆಗಿರೋದೇ ಹೊಸದೇ ತಗೊಳ್ಳಿ. ಇದನ್ನು ಗುರುವಾರನೋ ಬುಧವಾರನೋ ಯಾವತ್ತಾದರೂ ದಿನ ತಂದಿಟ್ಕೊಂಡು ಶುಕ್ರವಾರದಲ್ಲಿ ಪರಿಹಾರ ಮಾಡೋದಲ್ವಾ. ಶುಕ್ರವಾರ ದೇವಸ್ಥಾನ ನೇರವಾಗಿ ಅಲ್ಲಿಂದ ಬಂದು ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಹಣವನ್ನು ಅದರಲ್ಲಿ ಶೇಖರಣೆ ಮಾಡ್ತಾನೆ ಬನ್ನಿ. ಮೇಡಮ್, ನನಗೆ ಸ್ಯಾಂಡಲ್ ಕಲರ್ ಪರ್ಸ್ ಇದೆ, ಮಾಡ್ಬೋದಾ? ಮಾಡಿ. ರೋಸ್ ಕಲರ್ ಪರ್ಸ್ ಇದೆಯಾ, ಮಾಡ್ಬೋದಾ? ಮಾಡಿ. ಖಂಡಿತವಾಗ್ಲು. ಅಕಸ್ಮಾತ್ ವಿಡಿಯೋ ನೋಡಿ ಇಲ್ಲ ನನ್ನ ಹತ್ರ ಅದು ಎರಡೂ ಇಲ್ಲ ಮೇಡಮ್, ಹೊಸದಾಗಿ ತಗೊಳ್ಳ ಅಂದರೆ ಖಂಡಿತವಾಗಿ ಹೊಸದಾಗಿ ಕರ್ಚಿಪಾದರೂ ತಗೊಳ್ಳಿ, ಅಥವಾ ಕಾಟನಲ್ಲಿ ಪರ್ಸ್ ಮಾಡಿರ್ತಾರಲ್ಲ ಅದರಲ್ಲಾದರೂ ತಗೊಂಡು ಮಾಡೋದ್ರಿಂದ ಖಂಡಿತವಾಗ್ಲೂ ಏನು Kanya lagnadವರಿಗೆ ಹಣಕಾಸಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ಅಥವಾ ವರಮಾನಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ನಿವಾರಣೆ ಆಗುತ್ತೆ. ಪ್ರಿಯ ವೀಕ್ಷಕರೇ, ಇದು ಪರ್ಮನೆಂಟಾಗಿ ಮಾಡುವಂತಹ ಪರಿಹಾರ. ಇದಕ್ಕೆ ಯಾವುದೇ ಅನುಮಾನ ಸಂಶಯ ಬೇಡ.